ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಅಜಿತ್ ಸದಾನಂದ್ಗೆ ಕಾಲ್ ಮಾಡ್ತಾ ಇರ್ತಾನೆ. ರೌಡಿಗಳು ಎಲ್ಲೇ ಇದ್ರೂ ಹುಡುಕ್ಲೇಬೇಕು, ನೀವು ಸಿಗಲಿಲ್ಲ ಅಂತ ಹೇಳಂಗಿಲ್ಲ, ಗಲ್ಲಿ ಗಲ್ಲಿಗಳಲ್ಲಿ ಸಹ ನೀವು ಹುಡುಕ್ಲೇಬೇಕು. ಹಾಗೆ ನಮ್ಮ ಕಡೆ ಇರೋ ಇನ್ಫಾರ್ಮೇಷನ್ಗಳಿಗೆ ಇನ್ಫಾರ್ಮೇಷನ್ನ ಕೊಟ್ಬಿಟ್ಟು ಎಲ್ಲನೂ ಕರೆಸ್ಬಿಟ್ಟು ಹುಡುಕಿ ಅಂತ ಹೇಳ್ತಾ ಇರ್ತಾನೆ. ನಮ್ಮ ರೌಡಿ ಶೀಟಲ್ಲಿ ಯಾರ ರೌಡಿಗಳಿದ್ದಾವೆ ಅದನ್ನೆಲ್ಲನೂ ಸಹ ಒಟ್ಟುಗೂಡಿಸಿ ಎಲ್ಲ ರೌಡಿಗಳಿಗೂ ಈ ಫೋಟೋನ ತೋರಿಸಿ, ಖಂಡಿತ ಅವರಿಗೆ ಒಬ್ಬರಲ್ಲ ಒಬ್ಬರಿಗೆ ಈ ಮುಖಗಳು ಗೊತ್ತೇ ಗೊತ್ತಿರುತ್ತೆ. ಅಟ್ ಟೆಲಿಕಾಸ್ಟ್ ನನಗೆ ಈಗಂದರೆ ಈಗ ಅವರಿಬ್ಬರು ನಮ್ಮ ಕೈಗೆ ಸಿಗಲೇಬೇಕು, ಏನು ಬೇಕು ಅದನ್ನು ಎಲ್ಪೆಲ್ಲ ನೀವು ತೊಗೊಳ್ಳಿ ಅಂತ ಹಾಗೆ ಹೀಗೆ ಅಂತ ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ತುಂಬ ಟೆನ್ಷನಿಂದ ಒದ್ದಾಡ್ತಾ ಇರ್ತಾರೆ. ಇಷ್ಟೊತ್ತಿಗೆ ಅಂಜನಾ ಬಂದ್ಬಿಟ್ಟು ಅಜಿತ್ ಮಾತನ್ನ ಎಲ್ಲ ಕೇಳಿಕೊಂಡು ಹೊರಗಡೆ ಬಂದು ಅವ್ರ ಮಾಮ್ಗೆ ಕಾಲ್ ಮಾಡ್ತಾ ಇರ್ತಾಳೆ. ಈ ಕಡೆ ಅಜಿತ್ ತುಂಬ ಫೋನಲ್ಲಿ ಬ್ಯುಸಿಯಾಗಿದ್ದಾನೆ, ಮಾಮ್ ನೀವು ಟೆನ್ಷನ್ ತೊಗೋಬೇಡಿ, ನಿಮ್ಮ ಕೆಲಸನ ಶುರು ಮಾಡಿ ಅಂತ ಫೋನಲ್ಲಿ ಏನೋ ಹೇಳ್ಬಿಟ್ಟು ಹೊರಟೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಭೂಮಿ ಮಲಗಿದ್ದಾಗ ಈ ಕಡೆ ಅಶ್ವಿನಿ ಮತ್ತು ದೇವಯಾನಿ ಇಬ್ಬರು ಸಹ ರಾಕ್ಷಸನ ವೇಷ ಹಾಕೊಂಡು ಡಬ್ಬ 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 ಅಂತ ಕಿಟಕಿನ ಸೌಂಡ್ ಮಾಡ್ತಾ ಇರ್ತಾರೆ. ಭೂಮಿ ತುಂಬ ಅಂದರೆ ತುಂಬ ಹೆದರ್ಕೊಂಡು ನಿಧಾನಕ್ಕೆ ಯಾರು ಯಾರು ಅಂತ ಬರ್ತಿರ್ಬೇಕಾದ್ರೆ ತಗಿ ಡೋರ್ನ ಅಂತ ದಬ್ಬ ಡಬ್ಬ ಅಂತ ಬಡಿತಿರ್ಬೇಕಾದ್ರೆ ತುಂಬ ಹೆದರ್ಕೋತಾ ಇರ್ತಾಳೆ. ಆದರೂ ಸಹ ಧೈರ್ಯ ಮಾಡಿ ವಿಂಡೋ ಕರ್ಟನ್ ಎಲ್ಲನೂ ಸಹ ತೆಗೆದಾಗ ಸಡನ್ನಾಗಿ ಭೂಮಿ ಕೈ ಹಿಡ್ಕೊಂಡು ಆ ಆ ಆ ಅಂತ ಹೇಳ್ತಿರ್ಬೇಕಾದ್ರೆ ಭೂಮಿ ತುಂಬ ಅಂದರೆ ತುಂಬ ಬೆಚ್ಚ ಬೀಳ್ತಾ ಇರ್ತಾಳೆ. ನಿನ್ನನ್ನು ಬಿಡಲ್ಲ ಕಣೆ, ನಿನ್ನನ್ನು ಬೆಂಕಿಲಿ ಹಾಕಿ ಸುಟ್ಬಿಡ್ತೀವಿ ಅಂತ ಬೈತಾ ಇರಬೇಕಾದ್ರೆ ಅವಳಿಗಂತೂ ರಾಕ್ಷಸರ ಮಾತು ಕೇಳಿ ತುಂಬ ಅಂದರೆ ತುಂಬ ಹೆದರಿಕೆ ಆಗ್ತಾ ಇರುತ್ತೆ. ನನ್ನ ಕೈ ಬಿಡಿ, ನನ್ನ ಕೈ ಬಿಡಿ ಅಂತ ಅನ್ಬೇಕಾದ್ರೆ ಹಾಗೆ ಕತ್ತೆಲ್ಲ ಇಟ್ಕೊಂಡು ಸಾಯ್ಸೋಕ್ಕೆ ಅಂತ ದೇವಿಯಾನಿ ತುಂಬ ಅಂದರೆ ತುಂಬ ಟ್ರೈ ಮಾಡ್ತಾ ಇರ್ತಾಳೆ. ಅಂತೂ ಇಂತೂ ಭೂಮಿ ಅವರಿಬ್ಬರನ್ನ ದೂಕಿ ಸಡನ್ನಾಗಿ ವಿಂಡೋ ಎಲ್ಲ ಕ್ಲೋಸ್ ಮಾಡ್ಕೊಂಡು ತುಂಬ ಅಂದರೆ ತುಂಬ ಹೆದರ್ಕೊಂಡು ಅಜಿತ್ ಹತ್ರ ಸಾಹೇಬ್ರೆ ಸಾಹೇಬ್ರೆ ಅಂತ ಓಡೋಡಿ ಬಂದು ಅಜಿತ್ನ ಗಟ್ಟಿಯಾಗಿ ತಪ್ಕೊಂಡು ಅಳ್ತಾ ಇರ್ತಾಳೆ. ಏನಾಯಿತು ಭೂಮಿ, ಸಮಾಧಾನ ಮಾಡ್ಕೊ, ಏಳು ಏಳು ಅಂತ ಮನೆಯವರೆಲ್ಲರೂ ಕೇಳ್ತಿರ್ಬೇಕಾದ್ರೆ ತುಂಬ ಅಂದರೆ ತುಂಬ ಹೆದರ್ಕೊಂಡು ಬೆಪ್ಪಾಗಿ ನಿಂತಿದ್ದಾಗ ಸಂಗೀತ ಬಂದು ಸ್ವಲ್ಪ ನೀರನ್ನ ಕುಡಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅದಕ್ಕೆ ಏನಾಯಿತು, ಕೆಟ್ಟ ಕನಸು ಏನಾದರೂ ಬಿತ್ತ ಅಥವಾ ಯಾರನ್ನಾದ್ರೂ ನೋಡಿ ಹೆದರ್ಕೊಂಡ್ರ ಅಂತ ಅಂದಾಗ ಅಲ್ಲಿ ಕಿಟಕಿ ಹತ್ರ ರಾಕ್ಷಸರು ನೋಡಿದೆ ಅಂತ ಅಂದಾಗ ಬಾ ನಾನಿದ್ದೀನಿ ಅಂತ ಅಜಿತ್ ಭೂಮಿನ ಕರ್ಕೊಂಬರ್ತಾ ಇರ್ತಾನೆ. ಇನ್ನೊಂದು ಕಡೆ ಮನೆಯವರೆಲ್ಲ ಬಂದು ಕಿಟಕಿ ಹೊರಗಡೆ ಹಾಗೆ ಒಳಗಡೆ ಪ್ರತಿಯೊಂದು ಕಡೆ ಸರ್ಚ್ ಮಾಡ್ತಿರ್ಬೇಕಾದ್ರೆ ಭೂಮಿ ಇಲ್ಲಿ ಯಾರೂ ಇಲ್ಲ, ನಿನಗೇನಾದ್ರು ಕನ್ಸು ಬಿತ್ತ ಅಂತ ಕೇಳಬೇಕಾದ್ರೆ ಇಲ್ಲ ಸಾಹೇಬ್ರೆ, ಇಲ್ಲ ಇಬ್ಬರು ರಾಕ್ಷಸರಿದ್ದರು, ನಾನು ಖಂಡಿತ ನೋಡಿದೆ ಅವ್ರನ್ನ, ಅವ್ರು ನಿನ್ನ ಬಿಡಲ್ಲ, ಸಾಯಿಸ್ಬಿಟ್ಟು ಬೆಂಕಿಗೆ ಹಾಕ್ತೀನಿ ಅಂತ ಎಲ್ಲ ಹೇಳಿದರು ಅಂತ ತುಂಬ ಅಂದರೆ ಹೇಳ್ತಾ ಇರಬೇಕಾದ್ರೆ ಎಲ್ಲರಿಗೂ ಸಹ ಮೈಕೈ ಜುಮ್ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟೊತ್ತಿಗೆ ಅಜಿತ್ ಕೇಳ್ತಾ ಇರ್ತಾನೆ, ಆ ವಾಯ್ಸು ಹೆಂಗಸ್ರದ ಗಂಡಸ್ರದ ಅಂತ ಕೇಳಬೇಕಾದ್ರೆ ಸಾಹೇಬ್ರೆ ನಾನು ತುಂಬ ಎದುರಿಸ್ತಾ ಇದ್ರು, ಅದರಲ್ಲಿ ಯಾರು ವಾಯ್ಸು ಅಂತ ನನಗೆ ಗೊತ್ತೇ ಆಗಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ಅಜಿತ್ಗೆ ಡೌಟ್ ಬಂದುಬಿಟ್ಟು ಅಂಜನಾ ಅಂತ ಜೋರಾಗಿ ಕೂಗಿದಾಗ ಅಂಜನಾ ಬೇಕು ಬೇಕು ಅಂತ ನಿಧಾನಕ್ಕೆ ಬರ್ತಾ ಇರ್ತಾಳೆ. ಏನಾಯಿತು ಅಜಿತ್, ಯಾಕೆ ಕಿರಿಚ್ತಿದೆಯಾ ಅಂತ ಅನ್ಬೇಕಾದ್ರೆ ಹಾಗೆ ಸುಮ್ಮನಾಗ್ಬಿಡ್ತಾನೆ. ಇದೇನಿದು ಎಲ್ಲರೂ ಭೂಮಿ ರೂಮಲ್ಲಿದ್ದೀರಲ್ಲ, ಮತ್ತೆ ಭೂಮಿ ಎದುರ್ಕೊಂಡ್ಲಾ ಇವಳ್ದಿದೆ ಅಂತ ತನ್ನ ಮನಸ್ಸಲ್ಲಿ ಬೈಕೋತಾ ಇರ್ತಾಳೆ. ಇನ್ನೊಂದು ಕಡೆ ಜೋರಾಗಿ ಅಶ್ವಿನಿ ಅಂತ ಕೂಗಿದ ತಕ್ಷಣ ಅಶ್ವಿನಿ ಸಹ ಬರ್ತಾಳೆ. ಜೊತೆಗೆ ದೇವಿಯನ್ನು ಸಹ ನಾಟಕ ಮಾಡಿಕೊಂಡು ಏನಾಯಿತು ಅಜಿತ್, ಯಾಕೆ ಇಷ್ಟೊಂಥರ ಕಿರಿಚ್ತಾ ಇದೆಯಾ, ಅದಕ್ಕೆ ನಾನು ಓಡೋಡಿ ಬಂದೆ ಅಂತ ಹೇಳ್ತಿರ್ಬೇಕಾದ್ರೆ ಇದೇನಿದು ಇವ್ರು ಮೂರು ಜನ ಇಲ್ಲೇ ಇದ್ದಾರಲ್ಲ, ಹಾಗಾದರೆ ಇನ್ಯಾರು ಬಂದಿರ್ಬೋದು ಅಂತ ಅಜಿತ್ ಮನಸ್ಸಲ್ಲಿ ಡೌಟ್ ಶುರು ಆಗ್ತಾ ಇರುತ್ತೆ.
ಅಶ್ವಿನಿ ನೀನಾದರೂ ಈ ಕಿಟಕಿ ಹತ್ರ ಇದೆಯಾ ಅಂತ ಅನ್ಬೇಕಾದ್ರೆ, ಏನು ನಾನೇಕೆ ಇರಲಿ ಅಲ್ಲಿ, ನಾನ್ಸೆನ್ಸ್ ನಿನಗೆ ಗೊತ್ತಾಗಲ್ವಾ? ನೋಡಿ ಅಪ್ಪ, ರೌಡಿ ಶೀಟ್ಗಳಲ್ಲಿ ಎಲ್ಲ ರೌಡಿಗಳನ್ನು ಚೆಕ್ ಮಾಡ್ತಾನಲ್ಲ, ಅದೇ ರೀತಿ ನನ್ನನ್ನು ಇಲ್ಲಿ ಎಲ್ಲದಕ್ಕೂ ನನ್ನನ್ನೇ ಈ ಮನೆಗೆ ಏನೆಲ್ಲ ಆದ್ರೂ ನನ್ನನ್ನೇ ಕರೆದು ಮೊದಲು ಇನ್ವೆಸ್ಟಿಗೇಷನ್ ಮಾಡ್ತಾನೆ ಅಂತ ಅನ್ಬೇಕಾದ್ರೆ, ಬಿಡು ಕಂದ, ನೀನು ತಪ್ಪು ಮಾಡಿಲ್ಲ ತಾನೆ ಅಂದಮೇಲೆ ಟೆನ್ಷನ್ ತಗೋಬೇಡ, ಅವ್ನ ಟೆನ್ಷನಲ್ಲಿ ಅವನಿದ್ದಾನೆ ಅಂತ ಶ್ರವಣ್ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಏನಾಯ್ತು ಕಂದ ಅಂತಂದಾಗ, ಕಿಟಕಿ ಹತ್ರ ಮತ್ತೆ ಆ ರಾಕ್ಷಸರುಗಳು ಬಂದಿದ್ರಂತೆ, ಅದನ್ನು ನೋಡಿ ಭೂಮಿ ಎದುರುಕೊಂಡಿದ್ದಾಳೆ ಅಂತ ಅಂದಾಗ, ಅಯ್ಯೋ ದೇವ್ರೆ ಮತ್ತೆ ಬಂದಿದ್ರಂತ ಅಂತ ದೇವಿಯನಿ ನಾಟಕ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಕೋಪ ಮಾಡ್ಕೊಂಡು, ನೀನು ಯಾಕೋ ಅವಳನ್ನ ಬಿಟ್ಟು ಬಂದೆ ಅಂತ ಅಂದಾಗ, ಸಾರಿ ಅಜ್ಜಿ ನಾನು ಬೇಕು ಅಂತ ಬರಲಿಲ್ಲ, ನೆಟ್ವರ್ಕ್ ಸಿಗ್ತಾ ಇರಲಿಲ್ಲ, ಅದಕ್ಕೆ ಇನ್ಫಾರ್ಮೇಷನ್ ಕೊಡೋಕ್ಕೋಸ್ಕರ ನಾನು ಕೆಳಗಡೆ ಫೋನಲ್ಲಿ ಮಾತಾಡಿಕೊಂಡು ದಯಾನಂದ ಜೊತೆ ಬಂದುಬಿಟ್ಟೆ ಅಂತ ಹೇಳ್ತಿರ್ಬೇಕಾದ್ರೆ, ಸರಿ ನೀನು ಸ್ವಲ್ಪ ಸಮಾಧಾನ ಮಾಡು, ನಾವೆಲ್ಲ ಕೆಳಗಡೆ ಹೋಗ್ತೀವಿ ಅಂತ ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿನ ಹಾಗೆ ಹಗ್ ಮಾಡಿಕೊಂಡು ಹೇಳ್ತಾ ಇರ್ತಾನೆ, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನೀನು ಭಯ ಪಡಬೇಡ, ಸಮಾಧಾನವಾಗಿರು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಹಾಲಲ್ಲಿ ಕೂತ್ಕೊಂಡು ಎಲ್ಲರೂ ಸಹ ಡಿಸ್ಕಸ್ ಮಾಡ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಈ ರಾವಣನ ದಹನ ಆದಾಗಿಂದಲೂ ಸಹ ಭೂಮಿ ಕಣ್ತುಂಬ ನಿದ್ದೆ ಮಾಡಿಲ್ಲ, ಭೂಮಿನ ಸಮಾಧಾನ ಮಾಡ್ತಾ ಮಾಡ್ತಾ ನನ್ನ ಮಗನೂ ಸಹ ತುಂಬ ತಲೆ ಕೆಡಿಸ್ಕೊಂಡಿದ್ದೇನೆ ಅಂತ ಹೇಳ್ಬೇಕಾದ್ರೆ ಶ್ರವಣ್ ಹೇಳ್ತಾ ಇರ್ತಾನೆ, ಹೌದು ನೀನು ಹೇಳ್ತಿರೋದು ನೀನು ಹೇಳ್ತಾ ಇರೋದು ಅಕ್ಕ ತುಂಬ ಕರೆಕ್ಟಾಗಿದೆ. ಅಜಿತ್ ನಿದ್ದೆ ಮಾಡಬೇಕು ಅಂತಂದರೆ ಮೊದಲು ಭೂಮಿ ಕಣ್ತುಂಬ ನಿದ್ದೆ ಮಾಡಬೇಕು, ಭೂಮಿ ಮಾಡಿದರೆ ಅಜಿತ್ ಆಟೋಮೆಟಿಕ್ಕಾಗಿ ಮಲ್ಕೋತಾನೆ. ಅದಕ್ಕೆ ಒಂದು ಕೆಲಸ ಮಾಡೋಣ, ಅಲ್ಲಿ ರೂಮಲ್ಲಿ ಭಯ ಆಗುತ್ತೆ ಅಂತಂದರೆ ಹಾಲಲ್ಲಿ ಮಲ್ಕೊಳ್ಳೋಣ, ಇಲ್ಲ ಅಂತಂದರೆ ಹೊರಗಡೆ ಎಲ್ಲರೂ ಒಟ್ಟಿಗೆ ಮಲ್ಕೊಳ್ಳೋಣ, ಅವಾಗ ಸ್ವಲ್ಪ ಅವಳಿಗೂ ನನ್ನವರು ಅಂತ ಇದ್ದಾರೆ ಅಂತ ತುಂಬ ಖುಷಿಯಾಗಿ ಸ್ವಲ್ಪ ನಿದ್ದೆ ಮಾಡ್ಬೋದಲ್ವ ಅಂತ ಅನ್ಬೇಕಾದ್ರೆ ರಮಣ್ಣ ಹೇಳ್ತಾ ಇರ್ತಾನೆ, ಆ ಹುಡುಗಿ ನೋಡಿದರೆ ಅಷ್ಟೊಂಥರ ಎದುರುಕೊಂಡಿದ್ದಾಳೆ, ಇನ್ನು ಹಾಲಲ್ಲೆಲ್ಲ ಮಲ್ಕೊಳಕ್ಕಾಗುತ್ತಾ ಅಂತ ಅನ್ಬೇಕಾದ್ರೆ ಈಗ ನಚಿಕೇತ ಹೇಳ್ತಾ ಇರ್ತಾನೆ, ಇಲ್ಲ ಇಲ್ಲ ಮಾವ ಹೇಳೋದು ಕರೆಕ್ಟ್ ಇದೆ, ಪಿನ್ನ ಪಿನ್ನಿಂದಲೇ ನಾವು ತೆಗಿಬೇಕು, ನಾವು ಎಲ್ಲಿ ಅದಕ್ಕೆ ಎದುರುಕೊಂಡಿದ್ರೋ ಅದೇ ಜಾಗದಲ್ಲಿ ಹೋಗಿ ಮಲ್ಕೋಬೇಕು ಅಂತ ಕೇಳ್ತಾ ಇರ್ತಾನೆ. ಈ ಕಡೆ ನಚಿಕೇತ ಹೇಳ್ತಾ ಇರ್ತಾನೆ, ಇವತ್ತೆಲ್ಲರೂ ಸಹ ಹಾಲಲ್ಲಿ ಬೇಡ ಹೊರ್ಗಡೆನೆ ಮಲ್ಕೊಳ್ಳೋಣ, ಈ ಕಡೆ ದೇವ್ರ ಮನೆ ಕುಟುಂಬ ಎಲ್ಲ ಇವತ್ತು ಹೊರಗಡೆ ಮಲಗುತ್ತೆ, ಎಲ್ಲರಿಗೂ ಹ್ಯಾಪಿನ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಹಾಗೆ ಎಲ್ಲರೂ ಸುಮ್ಮನಾಗ್ತಾರೆ. ಅಷ್ಟೊತ್ತಿಗೆ ನಚೆ ಹೇಳ್ತಾ ಇರ್ತಾನೆ, ಮಾವ ನಾನು ಅಜಿತ್ ಬ್ರೋನ ಒಪ್ಪಿಸ್ತೀನಿ, ಅದು ನನ್ನ ರೆಸ್ಪಾನ್ಸಿಬಿಲಿಟಿ ಅಂತ ಕಾಲ್ ಮಾಡಿಬಿಟ್ಟು ನಡೆದ ವಿಷಯ ಎಲ್ಲ ಹೇಳಿದಾಗ ಅಜಿತ್ ಓಕೆ ಗುಡ್ ಐಡಿಯಾ, ಇವತ್ತೇನೋ ಭೂಮಿನ ಮಲಗಿಸ್ಬೋದು, ಆದರೆ ನಾಳೆಯಿಂದ ಎದುರುಕೊಂಡ್ರೆ ಏನು ಮಾಡೋದು, ನನಗೆ ಒಂದು ಐಡಿಯಾ ಬಂದಿದೆ, ನಾನು ಮೆಸೇಜ್ ಮಾಡ್ತೀನಿ, ಅದನ್ನು ಸತ್ಯಣ್ಣನಿಗೆ ಫಾರ್ವರ್ಡ್ ಮಾಡು, ಹಾಗೆ ನೀನು ಮಾವನ ಹೆಲ್ಪ್ ತೊಗೊಂಡು ಮಾಡು ಅಂತ ಅಂದಾಗ ಸರಿ ಓಕೆ ಅಂತ ಈ ಕಡೆ ನಚಿಕೇತು ಹೇಳ್ತಾ ಇರ್ತಾನೆ. ಎಲ್ಲರಿಗೂ ಹೇಳ್ತಾ ಇರ್ತಾನೆ ನಚಿಕೇತು, ಹೊರಗಡೆ ತುಂಬ ಚಳಿ ಇದೆ, ಸೊ ನಿಮಗೆ ಎಷ್ಟೆಷ್ಟು ಕಂಬಳಿ ಬೇಕೋ ಅದನ್ನೆಲ್ಲ ಹೊರಗಡೆ ಹಾಕೊಳ್ಳಿ ಆಯಿತಾ, ಆದರೆ ಪಾಪ್ಸಿಗೂ ಮತ್ತು ಅಜ್ಜಿ ಹೊರಗಡೆ ಬೇಡ, ತುಂಬ ಥಂಡಿ ಇದೆ, ಅವರಿಬ್ಬರು ಸಹ ಇಲ್ಲೇ ಮಲ್ಕೊಳ್ಳಿ, ಪಾಪ್ಸಿಗೆ ತುಂಬ ಬ್ಯಾಕ್ ಪೇನ್ ಇದೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅಜ್ಜಿತ್ ಒಂದು ಲೀಸ್ಟ್ ಕಳಿಸಿದ ತಕ್ಷಣ ಓ ಮೈ ಗಾಡ್ ಅಂತ ಹೇಳ್ತಿರ್ಬೇಕಾದ್ರೆ ಸಂಗೀತ ಕೇಳ್ತಾ ಇರ್ತಾಳೆ, ಏನಕ್ಕೂ ಇಷ್ಟೊಂಥರ ಎದುರುಕೊಂಡಿದ್ದು, ಏನು ಮೆಸೇಜ್ ಮಾಡ್ದ ಅಜಿತ್ ಅನ್ಬೇಕಾದ್ರೆ, ಟೆನ್ಷನ್ ಮಾಡ್ಕೋಬೇಡ, ಸ್ವಲ್ಪ ನಾನು ರಿಯಾಕ್ಟ್ ಮಾಡ್ತಾ ಇದ್ದೀನಿ ಅಷ್ಟೇ, ಏನಿಲ್ಲ, ಅಣ್ಣ ಲೀಸ್ಟ್ ಮಾಡಿದ್ದೆ ಏನೋ ಅಷ್ಟೇ, ಅದನ್ನು ನೋಡ್ತಾ ಇದ್ದೆ. ಸರಿ ಸರಿ ಹೊರಗಡೆ ಎಲ್ಲ ರೆಡಿ ಮಾಡಬೇಕಲ್ಲ, ಬನ್ನಿ ಮಾವ ಹೋಗೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ಸತ್ಯಣ್ಣನ ಜೊತೆಗೆ ಕರ್ಕೊಂಡೋಗಿ ಅಜಿತ್ ಮೆಸೇಜ್ ಮಾಡಿದ್ದೆಲ್ಲನೂ ಸಹ ಇನ್ಫಾರ್ಮೇಷನ್ನ ಇವರಿಬ್ಬರಿಗೂ ಕೊಡ್ತಾ ಇರ್ತಾನೆ. ಇನ್ನೊಂದು ಕಡೆ ಹೊರಗಡೆ ತುಂಬ ಖುಷಿಯಾಗಿ ಹಾಸ್ಕೊಂಡು ಮಾತಾಡಿಕೊಂಡು ನಗಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಅಜ್ಜಿ ಬಂದೇ ಬಿಡ್ತಾರೆ. ಆವಾಗ ಶ್ರವಣ್ ಹೇಳ್ತಾ ಇರ್ತಾನೆ, ನೋಡ್ದಮ್ಮ ಈ ರೀತಿ ನಾವು ಮಲ್ಕೊಂಡು ಎಷ್ಟೋ ವರ್ಷ ಆಯಿತು, ಎಲ್ಲರೂ ಒಟ್ಟಿಗೆ ಮಲ್ಕೊಂಡು ತುಂಬ ವರ್ಷ ಆಯ್ತಲ್ವ, ಎಷ್ಟು ಚೆನ್ನಾಗಿದೆ ಅಲ್ವಾ, ಚಿಕ್ಕ ವಯಸ್ಸಿನಲ್ಲಿ ನಾವು ಈ ಥರ ಮಲ್ಕೊಂಡಿದ್ವಿ, ಇವಾಗ ನೋಡಿ ಈ ಥರ ಎಲ್ಲ ಮಲ್ಗೋದೇ ಇಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ ಅಂದಾಗ ನನಗೂ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಆ ನಚಿಕೇತ ಹೇಳ್ತಾ ಇರ್ತಾನೆ, ಒಂದು ರೌಂಡ್ ವಾಕ್ ಹೋಗ್ಬಿಟ್ಟು ಬರೋಣ ಬರ್ತೀರಾ ಅಂತ ಅನ್ಬೇಕಾದ್ರೆ ನಾನು ಬರಲ್ಲ, ನೀವಿಬ್ಬರು ಹೋಗಿ, ನಾನು ಇಲ್ಲೇ ಇವ್ರ ಜೊತೆ ಇರ್ತೀನಿ ಅಂತ ಶ್ರವಣ್ ಹೇಳ್ಬೇಕಾದ್ರೆ ಸತ್ಯಣ್ಣ ಮತ್ತು ನಚಿಕೇತ್ ಇಬ್ಬರು ಸಹ ವಾಕ್ ಹೋಗ್ತಾ ಇರ್ತಾರೆ. ವಾಕ್ ಹೋಗ್ಬೇಕಾದ್ರೆ ಇನ್ನೊಂದು ಕಡೆ ಅಜಿತ್ ಭೂಮಿ ಭೂಮಿ ಅಂತ ಜೋರಾಗಿ ಕಿರುಕ್ತಿರ್ಬೇಕಾದ್ರೆ ಇದೇನಿದು ಅಜಿತ್ ವಾಯ್ಸ್ ಬರ್ತಿದೆಯಲ್ಲ, ನೋಡು ನೋಡು ಶ್ರವಣ್ ನೋಡು ನೋಡು ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ಅಜಿತ್ ಅಜಿತ್ ಅಂತ ಕೂಗ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿದರೆ ಅಜಿತ್ನ ನಚಿಕೇತ್ ಫುಲ್ಲು ಕಟ್ಟಾಕಿ ಪ್ಲಾಸ್ಟರ್ ಹಾಕಿರ್ತಾನೆ. ಭೂಮಿನ ಯಾವ ರೀತಿ ಕಟ್ಟಾಕಿದ್ರು ರೌಡಿಗಳು ಆ ರೀತಿ ಅವನಿಗೂ ಸಹ ಪ್ಲಾಸ್ಟರ್ ಹಾಕಿ ಕಟ್ಟಿರ್ಬೇಕಾದ್ರೆ ಎಲ್ಲರೂ ಎದುರ್ಕೋತಾ ಇರ್ತಾರೆ. ಇನ್ನೊಂದು ಕಡೆ ಸಂಗೀತ ಬಿಡ್ಸೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಸುಮ್ಮನೆ ಇರುವುದೆಲ್ಲ ಭೂಮಿನ ಭಯದಿಂದ ಹೋಗ್ಲಾಡ್ಸೋಕ್ಕೆ ಈ ರೀತಿ ಅಜಿತ್ ಪ್ಲಾನ್ ಮಾಡಿದ್ದೇನೆ, ನೀನು ಹೆದರ್ಕೋಬೇಡ ಅಕ್ಕ ಅಂತ ಶ್ರವಣ್ ಸಮಾಧಾನ ಮಾಡ್ತಾ ಇರ್ತಾನೆ. ಭೂಮಿನೂ ಸಹ ಓಡ್ ಬಂದು, ಸಾಹೇಬ್ರೆ ನಿಮ್ಮನ್ನು ಯಾರನ್ನ ಕಟ್ಟಾಕಿರೋದು, ನನ್ನನ್ನು ಇದೇ ರೀತಿ ಕಟ್ಟಾಕಿದ್ರು, ನನಗೂ ಇದೇ ರೀತಿ ಭಯ ಆಗಿತ್ತು ಅಂದಾಗ ಈ ಕಡೆ ಸತ್ಯಣ್ಣ ಮತ್ತು ನಚಿಕೇತು ಇಬ್ಬರು ಸಹ ಈ ಕಡೆ ವೇಷನ ಹಾಕೋಬಿಟ್ಟು ಬಂದು ದಹನ ಮಾಡೋಕ್ಕಿಂತ ಬರ್ತಾ ಇರ್ತಾರೆ. ಆಗ ಭೂಮಿ ತುಂಬ ಹೆದರ್ಕೊಂಡು ಹೇಳ್ತಾ ಇರ್ತಾಳೆ, ಇವರೇ ಇವರೇ ಆ ರೌಡಿಗಳು, ಇವರೇ ಇವರೇ ರಾಕ್ಷಸರು, ಆ ರೀತಿ ವೇಷ ಹಾಕ್ಕೊಂಡು ನನ್ನನ್ನು ಸಹ ಈ ಥರ ಸಾಯ್ಸೋಕೆ ಬಂದಿದ್ರು, ನನಗೆ ಎಷ್ಟು ಕೂಗಿದ್ರೂ ಸಹ ಯಾರಿಗೂ ಕೇಳಿಸ್ಲಿಲ್ಲ, ನಮ್ಮಮ್ಮನ ಭವಿಷ್ಯ ನನ್ನ ಕಣ್ಮುಂದೆ ಬರ್ತಾ ಇತ್ತು, ನೀವಿದ್ದೀರಾ ಅಂತ ಧೈರ್ಯವಾಗಿ ಸತ್ತೋದ್ರು ಸತ್ತೋಗ್ತೀನಿ ಅಂತ ನಾನು ಅಂದ್ಕೊಂಡೆ ಸಾಹೇಬ್ರೆ ಅಂತ ತುಂಬ ಹೆದರ್ಕೊಂಡು ಹೇಳ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾಳೆ, ನಾನು ನಿಮಗೆ ಕೊಟ್ಟಿರೋ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಂಬಿಟ್ಟೆ. ಹಾಗೆ ಆ ಪಟಾಕಿ ಸೌಂಡು ಅದು ಇದು ಬೆಂಕಿ ಸೌಂಡು ಎಲ್ಲ ಕೇಳಿ ಕೇಳಿ ತುಂಬ ಅಂದರೆ ತುಂಬ ಭಯ ಆಗ್ತಿತ್ತು, ನನಗೆ ಯಾರೂ ಸಹಾಯ ಮಾಡೋಕ್ಕೆ ಬರಲ್ಲ, ನಾನು ಇನ್ನೇನು ಸತ್ತೇ ಹೋಗ್ತೀನಿ ಅಂತ ತುಂಬ ಹೆದರ್ಕೊಂಡಿದ್ದೆ ಸಾಹೇಬ್ರೆ. ಆದರೆ ನೀವು ಹೆದರ್ಕೋಬೇಡಿ ಆಯಿತಾ, ನಿಮ್ಮ ಪಾಲಿಗೆ ನಿಮ್ಮ ಹೆಂಡತಿಯಾಗಿ ನಾನಿದ್ದೀನಿ ಆಯಿತಾ, ನಿಮಗೆ ಈ ರೀತಿ ಆಗೋಕ್ಕೆ ನಾನು ಬಿಡಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅಜಿತ್ ಮಾತ್ರ ಕಣ್ಣೀರು ಹಾಕ್ಕೊಂಡು ಹಾಗೆ ಭೂಮಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಭೂಮಿ ತುಂಬ ಹೆದರ್ಕೊಂಡು ರಾಕ್ಷಸರ ಹತ್ರ ಬರ್ತಾಳೆ. ನಾನು ನಿಮ್ಮ ಪಾಲಿಗೆ ಇದ್ದೀನಿ ಸಾಹೇಬ್ರೆ, ನೀವು ಹೆದರ್ಕೋಬೇಡಿ ಅಂತ ಅಂದ್ಬಿಟ್ಟು ಎಲ್ಲರ ಹತ್ರ ಬೆಗ್ ಮಾಡಿ ಕೇಳ್ತಾ ಇರ್ತಾಳೆ. ನೀವು ಈ ಮನೆಯವ್ರು ತಾನೇ, ಮನೆಯವ್ರಿಗೆ ಸಂಬಂಧಪಟ್ಟಿದ್ದವ್ರು ತಾನೇ, ಅಂದಮೇಲೆ ನನ್ನ ಗಂಡನ ಕಾಪಾಡಿ ಅಂತ ಶ್ರವಣ ಹತ್ರ ಕೇಳ್ತಾ ಇರ್ತಾಳೆ. ಅಜ್ಜಿ ಹತ್ರ ಎಲ್ಲ ಕೇಳಿದಾಗ ಎಲ್ಲರೂ ಸುಮ್ಮನೆ ನಿಂತಿರ್ತಾರೆ. ಯಾಕೆಲ್ಲರೂ ಈ ರೀತಿ ನಿಂತಿದ್ದೀರಾ, ಏನಾಯಿತು ನಿಮಗೆ, ಪ್ಲೀಸ್ ನನ್ನ ಗಂಡನ ಕಾಪಾಡಿ ಅಂತ ಅಂದಾಗ ಈ ಕಡೆ ಶ್ರವಣ್ ಹೇಳ್ತಾ ಇರ್ತಾನೆ, ಯಾವಾಗಲೂ ಅಪ್ಪಸ್ಥಾನ ತುಂಬ್ತಾ ಇರ್ತೀಯ ನೀನು ನನಗೆ, ಅದಕ್ಕೋಸ್ಕರ ನಾನು ನಿನಗೆ ಏನು ಮಾಡಬಾರ್ದಂತ ಈ ಸಲ ಡಿಸೈಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಸಂಗೀತ ಹೇಳ್ತಾ ಇರ್ತಾಳೆ, ನಿಂದು ಗಾಡಿ ಬೆಂಕಿಲಿ ಹತ್ಕೊಂಡು ಹೋದಾಗ ನನ್ನ ತಮ್ಮ ತಾನೇ ನಿನಗೆ ಕೊಡಿಸಿದ್ದು, ಅದನ್ನು ನೀನು ನೆನ್ಪು ಮಾಡ್ಕೊ ಮೊದಲು ಅಂತ ಅನ್ಬೇಕಾದ್ರೆ ಭೂಮಿ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ, ನನಗೆಲ್ಲ ನೆನಪಾಗಿದೆ, ಪ್ಲೀಸ್ ನನ್ನ ತಾಳಿ ಬಗ್ಗೆ ನಾವು ಉಳಿಸ್ಕೊಡಿ, ದಯವಿಟ್ಟು ನನ್ನ ಗಂಡನ ಕಾಪಾಡಿ ಕಾಪಾಡಿ ಅಂತ ಕಿರ್ತಾ ಇರ್ತಾಳೆ. ಮತ್ತೆ ಅಜಿತ್ ಹತ್ರ ಬಂದು ನಾನಿದ್ದೀನಿ, ನೀವು ಹೆದರ್ಕೋಬೇಡಿ ಅಂತ ಹೇಳ್ತಾ ಇರಬೇಕಾದ್ರೆ ಸತ್ಯಣ್ಣ ಮತ್ತು ನಚಿಕೇತು ಇಬ್ಬರು ಸಹ ಬಿಡಲೇಬೇಕು, ಇವನಿಗೆ ಬಾಣನ ಬಿಡಬೇಕು ಅಂತ ಬೆಂಕಿಯಿಂದ ಕಚ್ಕೊಂಡು ಸುಡೋಕ್ಕೆ ಅಂತ ಹೋಗ್ತಿರ್ಬೇಕಾದ್ರೆ ಭೂಮಿ ತುಂಬ ಹೆದರ್ಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಧೈರ್ಯ ಮಾಡಿ ನಿಮ್ಮನ್ನು ನಾನು ಉಳಿಸ್ಕೊಳ್ಳೇಬೇಕು ಅಂತ ಬಂದುಬಿಟ್ಟು ಆ ರೌಡಿಗಳಿಂದ ಈ ಕಡೆ ಬೆಂಕಿನ ಹಾಗೆ ಬಾಣನ ಕಿತ್ಕೊಂಡು ಎಸ್ಬಿಟ್ಟು ಅಜಿತ್ಗೆ ಹಾಕಿರೋ ಪ್ಲಾಸ್ಟೆಲ್ಲ ತೆಗೆದು ಕಟ್ಟೆಲ್ಲ ಬಿಚ್ಚಿಬಿಟ್ಟು ಹೆದರ್ಕೋಬೇಡಿ, ನಾನಿದ್ದೀನಿ ಅಂತ ಹೇಳ್ದೆ ತಾನೇ, ಧೈರ್ಯವಾಗಿರಿ, ನಾನಿದ್ದೀನಿ ಅಂತ ಸಮಾಧಾನ ಮಾಡ್ತಿರ್ಬೇಕಾದ್ರೆ ಮನೆಯವರೆಲ್ಲರೂ ಸಹ ಅವರಿಬ್ಬರು ಪ್ರೀತಿನ ನೋಡಿ ತುಂಬ ಖುಷಿ ಪಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮತ್ತೆ ಭೂಮಿ ತುಂಬ ಕೋಪ ಮಾಡಿಕೊಂಡು ನೀವೆಲ್ಲ ಛೇ ಮನುಷ್ಯರ, ಈ ಮನೆಯವರ, ನನಗಂತೂ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಾ ಇದೆ ಅಂದ್ಬಿಟ್ಟು ಸಂಗೀತನ ಹತ್ರ ಬಂದು ಹೇಳ್ತಾ ಇರ್ತಾಳೆ, ನೀವು ಎತ್ತು ತಾಯಿನ ಜನ್ಮ ಕೊಟ್ಟು ತಾಯಿ ನಿಜನ ಹಾಗಿದ್ರೆ ಯಾಕೆ ಕಡ್ಪದ ಕಲ್ತಾರ ಈ ರೀತಿ ನಿಂತಿದ್ರಿ ಅಂತ ಬೈತಾ ಇರ್ತಾಳೆ. ಹಾಗೆ ಮತ್ತೆ ದೊಡ್ಡ ಸಾಹೇಬ್ರ ಹತ್ರ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ನೀವು ಹೇಳ್ಕೊಳ್ಳೋಕ್ಕೆ ದೊಡ್ಡ ಸಾಹೇಬರು ಹಾಗೆ ಮಾವ ಬೇರೆ ಅಲ್ವಾ, ನೋಡ್ಕೊಳ್ಳೋಕ್ಕೆ ದೊಡ್ಡ ಅಂಬಾಸಡರು ಆಯಿತಾ ನೀವು, ಧೈರ್ಯಕ್ಕೆ ಇನ್ನೊಂದು ಹೆಸರೇ ನೀವು, ಅಂಥದ್ರಲ್ಲಿ ಒಂದು ಹೆಜ್ಜೆ ಬಂದು ನನ್ನ ಗಂಡನ ಕಾಪಾಡಲಿಲ್ವಲ್ಲ ಅಂತ ಬೈತಾ ಇರ್ತಾಳೆ. ಮತ್ತು ಅತ್ತೆಗೇನೋ ಹೆದರಿಕೆ ಆಯಿತು, ಆದರೆ ನೀವಾದರೂ ಬರ್ಬೋದಿತ್ತಲ್ಲ, ಎತ್ತಪ್ಪನಿಗೆ ಚಿಂತೆ ಇಲ್ಲ ಅಂದಮೇಲೆ ನನಗೆ ಯಾಕೆ ಅಂತ ನೀವು ಸುಮ್ಮನಾದ್ರಿ ಅಂತ ಶ್ರವಣಿಗೆ ಬೈತಿರ್ಬೇಕಾದ್ರೆ ಏನು ಮಾತಾಡದೆ ಅವನು ಭೂಮಿ ಮುಖನ ನೋಡ್ತಾ ಇರ್ತಾನೆ. ಮತ್ತೆ ರಮಣ ಹತ್ರ ಬಂದ್ಬಿಟ್ಟು ಹೇಳ್ತಾ ಇರ್ತಾಳೆ, ನೀವು ಜನ್ಮ ಕೊಟ್ಟ ಅಪ್ಪ ತಾನೇ, ನೀವು ಯಾಕೆ ಈ ಥರ ಅಕಾಲ್ ಬಂಡೆ ಆಗಿ ನಿಂತಿದ್ದೀರಾ? ಅವತ್ತು ರಾಣ ನಿಮ್ಮನ್ನ ನಮ್ಮ ಬೆತ್ತಲೆ ಆಗಿ ರೋಡಲ್ಲೆಲ್ಲ ಕಳಿಸ್ತಾ, ಅವಾಗ ಸಾಯಕ್ಕೆ ಹೋದಾಗ ನನ್ನ ಗಂಡ ತಾನೇ ಕಾಪಾಡಿದ್ದು, ಅಂಥದ್ರಲ್ಲಿ ನೀವು ಈ ಥರ ನಿಂತಿದ್ದೀರಲ್ಲ ಅಂತ ಬೈತಾ ಇರ್ತಾಳೆ. ಅಷ್ಟೊತ್ತಿಗೆ ನಚಿಕೇತ್ ಮತ್ತು ಈ ಕಡೆ ಸತ್ಯಣ್ಣ ಇಬ್ಬರು ಸಹ ಮುಖವಾಡ ತೆಗೆದಾಗ ಅವಳಿಗೆ ತುಂಬ ಶಾಕ್ ಆಗ್ತಿರುತ್ತೆ. ನೀವು ಆ ರಾಕ್ಷಸ ವೇಷದಲ್ಲಿ ಬಂದು ನನ್ನ ಗಂಡನ ಸಾಯ್ಸಕ್ಕೆ ಬಂದಿದ್ದು, ಛೇ ಇಂಥ ಕೆಲಸ ಮಾಡ್ತೀರಾ ಅಂತ ನನಗೆ ಗೊತ್ತಿಲ್ಲ, ಹೇಗೋ ನಚ್ಚಿ ನಿನಗೆ ಮನಸ್ಸು ಬತ್ತು, ನಿನ್ನ ಅಣ್ಣ ಕೊಣವರು ಅಂತ ಬೈತಾ ಇರ್ತಾಳೆ. ಹಾಗೆ ಪ್ರಾಣ ಸಹಿತ ಸತ್ಯಣ್ಣ ನೀವು ನನ್ನ ಗಂಡನ ಸಾಯ್ಸೋಕ್ಕೆ ಎಷ್ಟು ಧೈರ್ಯ ಅಂತ ಇಬ್ಬರನ್ನು ಕೊಳ್ಪಟ್ಟಿ ಹಿಡ್ಕೊಂಡು ಕೇಳ್ತಾ ಇರಬೇಕಾದ್ರೆ ಭೂಮಿ ಒಂದು ನಿಮಿಷ ಸುಮ್ಮನೆ ಇರು, ಅವರಿಬ್ಬರದ್ದು ತಪ್ಪೇನಿಲ್ಲ, ನಾನೇನು ಹೇಳ್ಕೊಟ್ಟೆ ಅದನ್ನು ಮಾಡಿದ್ದಾರೆ ಅಂತಂದಾಗ ಭೂಮಿಗೆ ಶಾಕ್ ಆಗಿಬಿಟ್ಟು ಹಾಗೆ ಅಜಿತ್ ಮುಂದೆ ಬರ್ತಾ ಇರ್ತಾಳೆ.
ಅಷ್ಟೇ.
ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.